ಹಾಯ್ ಸ್ನೇಹಿತರೆ, ಮತ್ತೊಮ್ಮೆ ಕೆಎಎಸ್ ಸ್ಟಡಿ ಸರ್ಕಲ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಾವು ಹಿಂದಿನ ತರಗತಿಯಲ್ಲಿ 2017ರ ಪರೀಕ್ಷೆಯ ಪಾರ್ಟ್ 1 ವಿಡಿಯೋವನ್ನು ಈಗಾಗಲೇ ನಾವು ಚರ್ಚೆ ಮಾಡ್ತಾ ಬಂದಿರುವಂಥದ್ದು. ಈಗ ಪಾರ್ಟ್ 2 ವಿಡಿಯೋವನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ತಾವು ನಮ್ಮ ಚಾನಲ್ನಲ್ಲಿ ಯಾರಾದರೂ ಹೊಸಬರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇವತ್ತಿನ ಮೊದಲ ಪ್ರಶ್ನೆ ಹೀಗಿದೆ: ಒಂದು ಪರಮಾಣುವಿನ ನ್ಯೂಕ್ಲಿಯಸ್ ಕೆಳಗಿನ ಯಾವುದನ್ನು ಹೊಂದಿರುತ್ತದೆ? ಆಪ್ಷನ್ಸ್ ಎ ಪ್ರೋಟಾನ್ಗಳು ಮತ್ತು ನ್ಯೂಟ್ರಾನ್ಗಳು, ಆಪ್ಷನ್ಸ್ ಬಿ ಪ್ರೋಟಾನ್ಗಳು ಮತ್ತು ಎಲೆಕ್ಟ್ರಾನ್ಗಳು, ಆಪ್ಷನ್ ಸಿ ನ್ಯೂಟ್ರಾನ್ಗಳು ಮತ್ತು ಎಲೆಕ್ಟ್ರಾನ್ಗಳು, ಆಪ್ಷನ್ ಡಿ ನ್ಯೂಟ್ರಾನ್ಗಳು ಮಾತ್ರ. ಯಾವುದು ಸ್ನೇಹಿತರೆ ಇಲ್ಲಿ ಸರಿಯಾದ ಉತ್ತರ? ಒಂದು ಪರಮಾಣುವಿನ ನ್ಯೂಕ್ಲಿಯಸ್ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಹೊಂದಿರುವಂಥದ್ದು? ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಎ ಪ್ರೋಟಾನ್ಗಳು ಮತ್ತು ನ್ಯೂಟ್ರಾನ್ಗಳನ್ನು ಹೊಂದಿರುವಂಥದ್ದು. ಸ್ನೇಹಿತರೆ, ಪರಮಾಣು ಅಂದರೆ ಏನು? ಪರಮಾಣು ಅಂದರೆ ಏನಂತ ಕೇಳಿದಾಗ ಒಂದು ಧಾತುವಿನ ಅತ್ಯಂತ ಚಿಕ್ಕ ಕಣ. ಒಂದು ಧಾತುವಿನ ಅತ್ಯಂತ ಚಿಕ್ಕ ಕಣವನ್ನು ನಾವು ಪರಮಾಣು ಎಂದು ಕರಿತೀವಿ. ಈ ಪರಮಾಣುವಿನ ಕೇಂದ್ರ ಭಾಗವನ್ನು ನ್ಯೂಕ್ಲಿಯಸ್ ಎಂದು ಕರೆಯಲಾಗ್ತದೆ. ಈ ಪರಮಾಣುವಿನ ಕೇಂದ್ರ ಭಾಗವನ್ನು ಏನೆಂದು ಕರಿತೀವಿ? ನ್ಯೂಕ್ಲಿಯಸ್. ಈ ಪರಮಾಣುವು ಮೂರು ಮೂಲಭೂತ ಕಣಗಳನ್ನು ಹೊಂದಿರುವಂಥದ್ದು. ಈ ಪರಮಾಣು ಮೂರು ಮೂಲಭೂತ ಕಣಗಳನ್ನು ಹೊಂದಿರುವಂಥದ್ದು. ಆ ಮೂರು ಮೂಲಭೂತ ಕಣಗಳು ಯಾವುವು ಅಂತ ಕೇಳಿದಾಗ ಒಂದು ಪ್ರೋಟಾನ್ಗಳು, ಎರಡು ನ್ಯೂಟ್ರಾನ್ಗಳು, ಇನ್ನೊಂದು ಎಲೆಕ್ಟ್ರಾನ್ಗಳು. ನೋಡ್ರಿ ಸ್ನೇಹಿತರೆ, ಇಲ್ಲಿ ಪ್ರೋಟಾನನ್ನು ಯಾರು ಕಂಡುಹಿಡಿತಾರೆ ಅಂತ ಕೇಳಿದಾಗ ರುದರ್ಫೋರ್ಡ್. ಪ್ರೋಟಾನ್ ಯಾರು ಕಂಡುಹಿಡಿತಾರೆ? ರುದರ್ಫೋರ್ಡ್. ಎಲೆಕ್ಟ್ರಾನನ್ನು ಕಂಡುಹಿಡಿದವರು ಯಾರು ಅಂತ ಕೇಳಿದಾಗ ಜೆ ಜೆ ಥಾಮ್ಸನ್. ಎಲೆಕ್ಟ್ರಾನ್ ಕಂಡುಹಿಡಿದವರು ಜೆ ಜೆ ಥಾಮ್ಸನ್. ಇನ್ನು ನ್ಯೂಟ್ರಾನನ್ನು ಕಂಡುಹಿಡಿದವರು ಯಾರು? James Chadwick. Next ಸ್ನೇಹಿತರೆ, ಎರಡನೇ ಪ್ರಶ್ನೆ ಹೀಗಿದೆ: ಗೋಧಿಯ ವೈಜ್ಞಾನಿಕ ಹೆಸರು? Option A Oryza sativa, option B Triticum sativum, option C Zea mays, option D Sorghum vulgare. ಯಾವುದು ಸ್ನೇಹಿತರೆ ಇಲ್ಲಿ ಸರಿಯಾದ ಉತ್ತರ? ಗೋಧಿಯ ವೈಜ್ಞಾನಿಕ ಹೆಸರು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಟ್ರಿಟಿಕಮ್ ಸಟೈವಮ್. ಈ ಟ್ರಿಟಿಕಮ್ ಸಟೈವಮ್ ಇದು ಗೋಧಿಯ ವೈಜ್ಞಾನಿಕ ಹೆಸರಾಗಿರುವಂಥದ್ದು. ಇನ್ನು ಭತ್ತದ ವೈಜ್ಞಾನಿಕ ಹೆಸರು ಒರೈಸಾ ಸಟೈವಾ. ಇದು ಭತ್ತದ ವೈಜ್ಞಾನಿಕ ಹೆಸರು ಒರೈಸಾ ಸಟೈವಾ, ಭತ್ತದ ವೈಜ್ಞಾನಿಕ ಹೆಸರು. ಇನ್ನು GMS, ಇದು GMS ಇದು ಮುಸುಕಿನ ಜೋಳದ ವೈಜ್ಞಾನಿಕ ಹೆಸರು. ಮುಸುಕಿನ ಜೋಳದ ವೈಜ್ಞಾನಿಕ ಹೆಸರು GMS. ಇನ್ನು ಸ್ವರ್ಗಂ ವಲ್ಗರೆ, ಯಾವುದು? ಸ್ವರ್ಗಂ ವಲ್ಗರೆ ಇದು ಜೋಳದ ವೈಜ್ಞಾನಿಕ ಹೆಸರು. ಜೋಳದ ವೈಜ್ಞಾನಿಕ ಹೆಸರು ಸ್ವರ್ಗಂ ವಲ್ಗರೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಹೀಗಿದೆ ಸ್ನೇಹಿತರೆ, 1914ರಲ್ಲಿ ಕಲ್ಕತ್ತಾದಲ್ಲಿ ನಡೆದ ಪ್ರಥಮ ಭಾರತೀಯ ವಿಜ್ಞಾನ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದವರು ಯಾರು? Option A Prafulla Chandra Roy, option B J C Bose, option C Sir Ashutosh Mukherjee, option D Leonard Rogers. ಯಾರು ಸ್ನೇಹಿತರೆ?
ಕಲ್ಕತ್ತಾದ ಪ್ರಥಮ ಭಾರತೀಯ ವಿಜ್ಞಾನ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದವರು? ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಸರ್ ಅಶುತೋಷ್ ಮುಖರ್ಜಿ. ಭಾರತೀಯ ವಿಜ್ಞಾನ ಕಾಂಗ್ರೆಸ್ ಎನ್ನುವುದು ಭಾರತದ ವಿಜ್ಞಾನ ಸಂಸ್ಥೆ. ಇದು 1914ರಲ್ಲಿ ಪ್ರಾರಂಭ ಆಗ್ತದೆ. ಇದರ ಕೇಂದ್ರ ಕಚೇರಿ ಕಲ್ಕತ್ತಾದಲ್ಲಿರುವಂಥದ್ದು. ಈ ವಿಜ್ಞಾನ ಕಾಂಗ್ರೆಸ್ನ ಕೇಂದ್ರ ಕಚೇರಿ ಕಲ್ಕತ್ತಾದಲ್ಲಿರುವಂಥದ್ದು. ಪ್ರತಿ ವರ್ಷ ಜನವರಿ ತಿಂಗಳಿನ ಮೊದಲ ವಾರದಲ್ಲಿ ಇದರ ಸಮ್ಮೇಳನ ಜರುಗ್ತದೆ. ಪ್ರತಿ ವರ್ಷ ಜನವರಿಯಲ್ಲಿ ಇದರ ಸಮ್ಮೇಳನ ಜರುಗ್ತದೆ. ಇದರಲ್ಲಿ 30,000ಕ್ಕಿಂತಲೂ ಹೆಚ್ಚಿನ ವಿಜ್ಞಾನಿಗಳು ಸೇರುತ್ತಾರೆ. ಎಷ್ಟು ಜನ? 30,000ಕ್ಕಿಂತ ಹೆಚ್ಚು. 30,000ಕ್ಕಿಂತ ಹೆಚ್ಚು ವಿಜ್ಞಾನಿಗಳು ಈ ಸಮ್ಮೇಳನದಲ್ಲಿ ಭಾಗವಹಿಸುತ್ತಾರೆ. ನೆಕ್ಸ್ಟ್ ಸ್ನೇಹಿತರೆ, ನಾಲ್ಕನೇ ಪ್ರಶ್ನೆ ಹೀಗಿದೆ. ಕೆಳಗಿನ ಹೈಡ್ರೋಕಾರ್ಬನ್ಗಳನ್ನು ಪರಿಗಣಿಸಿ. Option A methane, option B ethane, option C propane, option D butane, option E pentane. ಅಣುತೂಕದ ಏರಿಕೆ ಕ್ರಮದಲ್ಲಿ ಕೆಳಗಿನ ಯಾವ ಶ್ರೇಣಿ ಸರಿಯಾಗಿದೆ? ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದ ಸಂಕೇತವನ್ನು ಆರಿಸಿ ಅಂತಿದೆ. ಯಾವುದು ಇಲ್ಲಿ? ಆಪ್ಷನ್ಸ್ ಎ ನೋಡ್ರಿ ಇಲ್ಲಿ A B D C E, option B B A D C E, option C A B C D E, option D C B D E. ಏರಿಕೆ ಕ್ರಮದಲ್ಲಿ ಜೋಡಿಸಬೇಕು ಇದನ್ನು, ಹೌದಾ? ನೋಡ್ರಿ ಇಲ್ಲಿ ಸರಿಯಾದ ಉತ್ತರ ಯಾವುದಿರ್ಬೋದು? ಮೊದಲಿಗೆ ಎ ಬರ್ತದ, ಮೀಥೇನ್, ಮಿತ್ 1. ಸೆಕೆಂಡ್ ಏನು ಬರ್ತದ? Ethane, third propane, fourth butane, fifth pentane. Serial wise ಬರ್ತದ ನೋಡ್ರಿ. ಇದು ಫಸ್ಟ್, ಇದು ಸೆಕೆಂಡ್, ಇದು ಥರ್ಡ್, ಇದು ಫೋರ್ತ್, ಇದು ಫಿಫ್ತ್, ಹೌದಾ? Methane, ethane, propane, butane, pentane, ಹೀಗೆ ನಾವು ಏರಿಕೆ ಕ್ರಮದಲ್ಲಿ ಜೋಡಿಸಬೇಕಾಗ್ತದ. ಓಕೆ, ನೆಕ್ಸ್ಟ್ ಐದನೇ ಪ್ರಶ್ನೆ ಹೀಗಿದೆ ಸ್ನೇಹಿತರೆ. ಭಾರತೀಯ ವಿಮಾನ ನೌಕೆ ಕುರಿತಂತೆ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ? ಆಪ್ಷನ್ಸ್ ಎ ತೇಜಸ್ ಎಂಬುದು ಒಂದು ಬಹುಮುಖ್ಯವಾದ ಹಗುರವಾದ ಕಾಳಗ ವಿಮಾನ ನೌಕೆ. ಆಪ್ಷನ್ ಬಿ ಸಾರಸ್ ಎಂಬುದು ಪ್ರಥಮ ವಿವಿಧೋದ್ದೇಶ ನಾಗರಿಕ ವಿಮಾನ ನೌಕೆ. ಆಪ್ಷನ್ ಸಿ ಲಕ್ಷ್ಯ ಎಂಬುದು ಚಾಲಕರಹಿತ ಉದ್ದಿಷ್ಟ ಗುರಿಯ ವಿಮಾನ. ನೋಡಿರಿ ಸ್ನೇಹಿತರೆ, ಇಲ್ಲಿ ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರಕ್ಕಾಗಿ ಸಂಕೇತವನ್ನು ಆರಿಸಿ. ಆಪ್ಷನ್ ಎ ಎ ಮತ್ತು ಬಿ ಮಾತ್ರ, ಆಪ್ಷನ್ ಬಿ ಬಿ ಮತ್ತು ಸಿ ಮಾತ್ರ, ಆಪ್ಷನ್ ಸಿ ಎ ಮತ್ತು ಸಿ ಎರಡು, ಆಪ್ಷನ್ ಡಿ ಎ ಬಿ ಮತ್ತು ಸಿ.
ಯಾವುದು ಸ್ನೇಹಿತರೆ ಇಲ್ಲಿ ಸರಿಯಾದ ಉತ್ತರ? ಈ ಮೂರು ಹೇಳಿಕೆಗಳಲ್ಲಿ ಯಾವ್ಯಾವ ಸರಿ? ಸ್ನೇಹಿತರೆ, ಇಲ್ಲಿ ಮೂರು ಹೇಳಿಕೆಗಳು ಕೂಡ ಸರಿಯಾಗಿರುವಂಥದ್ದು. ತೇಜಸ್, ಈ ತೇಜಸ್ ಎಂಬುದು ಒಂದು ಬಹುಮುಖ್ಯವಾದ ಹಗುರವಾದ ಕಾಳಗ ವಿಮಾನಕ್ಕೆ. ಇನ್ನು ಸಾರಸ್ ಎಂಬುದು ಪ್ರಥಮ ವಿವಿಧೋದ್ದೇಶ ನಾಗರಿಕ ವಿಮಾನಕ್ಕೆ ಆಗಿರುವಂಥದ್ದು. ಲಕ್ಷ್ಯ ಎಂಬುದು ಚಾಲಕರಹಿತ ಉದ್ದಿಷ್ಟ ಗುರಿ ವಿಮಾನ. ಸ್ನೇಹಿತರೆ, ಇಲ್ಲಿ ತೇಜಸ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ತಾ ಹೋಗೋಣ. ಇದರ ಬಗ್ಗೆ ತೇಜಸ್ ಇದು ಭಾರತದ ಸ್ವದೇಶಿ ನಿರ್ಮಿತ ಹಗುರ ಯುದ್ಧ ವಿಮಾನ. ನಮ್ಮ HAL ನಿರ್ಮಿಸಿರುವಂಥದ್ದು. HAL ಯಾವುದು ನಿರ್ಮಿಸಿದೆ? HAL ಇದನ್ನು ನಿರ್ಮಿಸಿರುವಂಥದ್ದು. ಇದು ಏಕಾಸನ ಒಂದೇ ಇಂಜಿನ್ ಹೊಂದಿರುವ ಬಹು ಉಪಯೋಗಿ ಹಗುರ ಯುದ್ಧ ವಿಮಾನವಾಗಿದೆ. ಇದು 2001 ಜನವರಿ 4ರಂದು ತನ್ನ ಪ್ರಥಮ ಹಾರಾಟವನ್ನು ನಡೆಸಿತು. ಯಾವಾಗ ಹಾರಾಟ ನಡೆಸಿತು? 2001ರಂದು ಇದು ಪ್ರಥಮ ಬಾರಿಗೆ ಹಾರಾಟ ನಡೆಸಿರುವಂಥದ್ದು. ಇನ್ನು ಸಾರಸ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ತಾ ಹೋಗೋಣ. ಯಾವುದು? ಸಾರಸ್. ಇದು ಭಾರತದ ಪ್ರಥಮ ದೇಶೀಯ ವಿವಿಧೋದ್ದೇಶ ನಾಗರಿಕ ವಿಮಾನ. ಇದನ್ನು ನ್ಯಾಷನಲ್ ಏರೋಸ್ಪೇಸ್ ಲ್ಯಾಬೊರೇಟರೀಸ್ NAL ತಯಾರಿಸಿರುವಂಥದ್ದು. ಇದು ತನ್ನ ಪ್ರಥಮ ಹಾರಾಟವನ್ನು 2004ರಲ್ಲಿ ಮಾಡ್ತದ. ಯಾವಾಗ ಮಾಡ್ತದ? 2004ರಲ್ಲಿ ಇದು ಪ್ರಥಮ ಬಾರಿಗೆ ಹಾರಾಟ ನಡೆಸ್ತದ. ಯಾವುದು? ಸಾರಸ್ ಎನ್ನುವುದು. ಇನ್ನು ಲಕ್ಷ್ಯ, ಈ ಲಕ್ಷ್ಯ ಇದು ಚಾಲಕರಹಿತ ನಿರ್ದಿಷ್ಟ ಗುರಿಯನ್ನು ತಲುಪುವ ರಿಮೋಟ್ ಸೆನ್ಸಿಂಗ್ ಅತ್ಯಂತ ಹೆಚ್ಚಿನ ವೇಗದ ವಿಮಾನವಾಗಿದೆ. ಅತ್ಯಂತ ಹೆಚ್ಚಿನ ವೇಗದ ವಿಮಾನವಾಗಿರುವಂಥದ್ದು. ಇದನ್ನು DRDO ಅಭಿವೃದ್ಧಿಪಡಿಸಿರುವಂಥದ್ದು. ಯಾವುದು ಅಭಿವೃದ್ಧಿಪಡಿಸಿದೆ? DRDO. DRDO ಯಾವುದನ್ನು? ಲಕ್ಷ್ಯವನ್ನು. ಇದು ತನ್ನ ಪ್ರಥಮ ಹಾರಾಟವನ್ನು 1985ರಲ್ಲಿ ನಡೆಸ್ತದ. 1985ರಲ್ಲಿ ಈ ಲಕ್ಷ್ಯ ಹಾರಾಟ ನಡೆಸ್ತದ. ಇದು ಡ್ರೋನ್ ವ್ಯವಸ್ಥೆಯನ್ನು ಹೊಂದಿರುವಂಥದ್ದು. 2000 ಇಸ್ವಿಯ ನವೆಂಬರ್ 9ರಂದು ಭಾರತೀಯ ಸೈನ್ಯಕ್ಕೆ ಸೇರ್ಪಡೆಯಾಗ್ತದೆ. ಇದು ನಮ್ಮ ಸೈನ್ಯದ ಮೂರು ವಿಭಾಗಗಳಲ್ಲಿ ಬಳಕೆಗೆ ಸಿದ್ಧವಿರುವಂಥದ್ದು. ಇದನ್ನು ವಿನ್ಯಾಸಗೊಳಿಸಿ HAI ನಿರ್ಮಾಣಗೊಳಿಸಿದೆ. ನೆಕ್ಸ್ಟ್ ಸ್ನೇಹಿತರೆ, ಆರನೇ ಪ್ರಶ್ನೆ ಹೀಗಿದೆ. ಆ್ಯಂಜಿಯೋಪ್ಲಾಸ್ಟಿಯು ಒಂದು ಚಿಕಿತ್ಸಾ ವಿಧಾನವಾಗಿದ್ದು, ಇದು ಕರೋನರಿ ಅಪಧಮನಿಯ ಒಳಭಾಗಕ್ಕೆ ಒತ್ತಾಸೆ ನೀಡುವ ಸಾರುವೆ ಕಟ್ಟಾಗಿ ವರ್ತಿಸುವ ಸಣ್ಣ ನಳಿಕೆಯನ್ನು ಒಳಸೇರಿಸುವುದನ್ನು ಒಳಗೊಳ್ಳುತ್ತದೆ. ಈ ನಳಿಕೆಯನ್ನು ಹೀಗೆನ್ನುತ್ತಾರೆ. Option C stent, option B catheter, option C balloon, option D atherectomy ತಂತ್ರ. ಯಾವುದು ಸ್ನೇಹಿತರೆ ಇಲ್ಲಿ ಸರಿಯಾದ ಉತ್ತರ?
ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಎ ಸ್ಟಂಟ್. ದೇಹದ ವಿವಿಧ ಭಾಗಗಳಿಗೆ ರಕ್ತವನ್ನು ಸರಬರಾಜು ಮಾಡಲು ಹಾಗೂ ದೇಹದ ವಿವಿಧ ಭಾಗಗಳಿಂದ ಹೃದಯಕ್ಕೆ ರಕ್ತವನ್ನು ಕೊಂಡೊಯ್ಯಲು ಈ ರಕ್ತನಾಳಗಳ ಪಾತ್ರ ಬಹಳಷ್ಟು ಮುಖ್ಯವಾಗಿರುವಂಥ. ಏಳನೇ ಪ್ರಶ್ನೆ ಹೇಗಿದೆ? ಅಣುಶಕ್ತಿಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆಗಳು ಸರಿ? ಆಪ್ಷನ್ ಸಿ 1974ರ ಮೇ 18ರಂದು ರಾಜಸ್ಥಾನದ ಪೋಖ್ರಾನ್ ಎಂಬಲ್ಲಿ ಪ್ರಥಮ ನ್ಯೂಕ್ಲಿಯರ್ ಸ್ಫೋಟವನ್ನು ನಡೆಸಲಾಯಿತು. ಆಪ್ಷನ್ ಬಿ ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ಕ್ಯಾಡ್ಮಿಯಮನ್ನು ಇಂಧನವಾಗಿ ಬಳಸಲಾಯಿತು. ಆಪ್ಷನ್ ಸಿ ಥರ್ಮಲ್ ನ್ಯೂಟ್ರಾನ್ ಶಕ್ತಿಯು 0.025 EVಗಿಂತಲೂ ಮೇಲ್ಪಟ್ಟಿರುವಂಥದ್ದು. ಸ್ನೇಹಿತರೆ, ಇಲ್ಲಿ ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರಕ್ಕಾಗಿ ಸಂಕೇತವನ್ನು ಆರಿಸಿ. ಎ ಮತ್ತು ಸಿ ಮಾತ್ರ ಸರಿ. ಆಪ್ಷನ್ ಬಿ, ಬಿ ಮತ್ತು ಸಿ ಮಾತ್ರ ಸರಿ. ಆಪ್ಷನ್ ಸಿ ಎ ಮಾತ್ರ ಸರಿ. ಆಪ್ಷನ್ ಡಿ ಎ, ಬಿ ಮತ್ತು ಸಿ ಸರಿ. ಯಾವುದು ಸ್ನೇಹಿತರೆ ಇಲ್ಲಿ ಸರಿಯಾದ ಉತ್ತರ? ಇಲ್ಲಿ ಸರಿಯಾದ ಉತ್ತರ ಎ ಮತ್ತು ಸಿ ಮಾತ್ರ ಸರಿ. ಎ ಮತ್ತು ಸಿ ಮಾತ್ರ ಸರಿ. ನೋಡಿರಿ ಸ್ನೇಹಿತರೆ, 1974 ಮೇ 18ರಂದು ರಾಜಸ್ಥಾನದ ಪ್ರೋಗ್ರಾಮ್ ಎಂಬಲ್ಲಿ, ನೋಡಿ ಇದು ಪ್ರೋಗ್ರಾಮ್ ಇದೆ, ಅದು ಪ್ರೋಗ್ರಾಮ್ ಆಗಬೇಕಿತ್ತು. ಆ ಪ್ರೋಗ್ರಾಮ್ ಎಂಬಲ್ಲಿ ಪ್ರಥಮ ನ್ಯೂಕ್ಲಿಯರ್ ಸ್ಫೋಟ ನಡೆಸ್ತದ. ಥರ್ಮಲ್ ನ್ಯೂಟ್ರಾನ್ ಶಕ್ತಿ 0.025 EVಗಿಂತಲೂ ಮೇಲ್ಪಟ್ಟಿರುವಂಥದ್ದು. ನೆಕ್ಸ್ಟ್ ಸ್ನೇಹಿತರೆ, ಎಂಟನೇ ಪ್ರಶ್ನೆ ಹೇಗಿದೆ? ಕೇಮ್ ಟೆರ್ರಸಸ್ ಡ್ಯಾಶ್ ನಿಕ್ಷೇಪ ಅಥವಾ ಸಂಚಯನದಿಂದಾಗುತ್ತದೆ. ಕೇಮ್ ಟೆರ್ರಸಸ್. ಆಪ್ಷನ್ ಸಿ ನಿಚ್ಚೆ ಹಿಮನದಿ, ಆಪ್ಷನ್ ಬಿ ಅಲ್ಫೆನ್ ಹಿಮನದಿ, ಆಪ್ಷನ್ ಸಿ ಹಿಮನದಿ ಸೆಳೆತದಿಂದ, ಆಪ್ಷನ್ ಡಿ ಕಣಿವೆ ಹಿಮನದಿ. ಯಾವುದು ಸ್ನೇಹಿತರೆ ಇಲ್ಲಿ ಸರಿಯಾದ ಉತ್ತರ? ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಕಣಿವೆ ಹಿಮನದಿ. ಆಪ್ಷನ್ ಡಿ ಕಣಿವೆ ಹಿಮನದಿ. ನೋಡ್ರಿ, ಹಿಮನದಿ ಅಂದ್ರೆ ಏನಂತ ಕೇಳಿದಾಗ ಹಿಮಕ್ಷೇತ್ರಗಳಲ್ಲಿ ಸಂಗ್ರಹಗೊಂಡಿರುವಂಥ ಅಪಾರ ಪ್ರಮಾಣದ ಹಿಮರಾಶಿಯು ಒತ್ತಡ ಹಾಗೂ ಭೂಗುರುತ್ವಾಕರ್ಷಣೆಯಿಂದ ಇಳಿಜಾರನ್ನು ಅನುಸರಿಸಿ ನಿಧಾನವಾಗಿ ಹರಿಯಲಾರಂಭಿಸ್ತದೆ. ಇದನ್ನು ಏನಂತ ಕರಿತೀವಿ ನಾವು? ಹಿಮನದಿ ಅಥವಾ ಗ್ಲೇಸಿಯರ್ ಅಂತ ಕರಿತೀವಿ. ಹಿಮನದಿ ಅಥವಾ ಗ್ಲೇಸಿಯರ್, ಏನಂದ ಗ್ಲೇಸಿಯರ್, ಗ್ಲೇಸಿಯರ್ ಅಂತ ಕರಿತೀವಿ. ಹಿಮನದಿಯು ನಿಧಾನವಾಗಿ ಚಲಿಸ್ತದ. ಇದರ ಮೇಲ್ಭಾಗ ಮತ್ತು ಮಧ್ಯಭಾಗಗಳು ಅಂಚಿನ ಭಾಗಗಳಿಗಿಂತ ವೇಗವಾಗಿ ಚಲಿಸ್ತದ. ಇವುಗಳು ಸರಾಸರಿ ವೇಗ ಒಂದು ದಿನದಲ್ಲಿ 2.5 ಸೆಂಟಿಮೀಟರ್ನಿಂದ 18 ಮೀಟರ್ಗಳಷ್ಟಿರುವಂಥದ್ದು. ಹಿಮಕ್ಷೇತ್ರದಿಂದ ಹಿಮರಾಶಿಯು ಹೊರಬೀಳುವಾಗ ಪರ್ವತದ ತಪ್ಪಲಿನಲ್ಲಿ ಆಳವಾದ ನೀಳ ಬಿರುಕು ಕಂಡುಬರುವಂಥದ್ದು. ಇದನ್ನು ಬರ್ಗಶೃಂಡ ಅಂತ ಕರೀಲಾಗ್ತದ. ಏನಂತ ಕರಿತೀವಿ? ಬರ್ಗಶೃಂಡ. ಬರ್ಗ ಶೃಂಡ, ಬರ್ಗಶೃಂಡ ಎಂದು ಕರಿತೀವಿ. ಹಿಮನದಿಗಳಲ್ಲಿ ಮುಖ್ಯವಾಗಿ 4 ವಿಧಗಳು. ಒಂದು ಖಂಡಾಂತರ ಹಿಮನದಿ, 2 ಕಣಿವೆ ಹಿಮನದಿ, 3 ಹಿಮಟೋಪಿ ಹಿಮನದಿ, 4 ಪರ್ವತಪಾದ ಹಿಮನದಿ. ನೆಕ್ಸ್ಟ್ ಸ್ನೇಹಿತರೆ, 9ನೇ ಪ್ರಶ್ನೆ ಹೀಗಿದೆ. ನಿರ್ಭಯ ಸಾಮೂಹಿಕ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಅಪರಾಧಿಗಳು ಭಾರತದ ರಾಷ್ಟ್ರಪತಿಯವರಿಗೆ ಸಲ್ಲಿಸಿದ್ದ ಕ್ಷಮಾದಾನ ಅರ್ಜಿಯನ್ನು ರಾಷ್ಟ್ರಪತಿಯವರು ಶಿಕ್ಷೆ ಎಂದರೆ ಮರಣದಂಡನೆ ಶಿಕ್ಷೆ ಎಂಬ ಸಂವಿಧಾನಾತ್ಮಕ ಅನುಬಂಧನವನ್ನು ಉಪಯೋಗಿಸಿ ಸಂವಿಧಾನದ ಯಾವ ಅನುಚ್ಛೇದಾನುಸಾರವಾಗಿ ತಿರಸ್ಕರಿಸಿರುವಂಥದ್ದು? ಯಾವಾಗ? 2020ರಲ್ಲಿ. ಆಪ್ಷನ್ ಸಿ ಅನುಚ್ಛೇದ 70 ಭಾಗ 5, ಆಪ್ಷನ್ ಬಿ ಅನುಚ್ಛೇದ 71 ಭಾಗ 5, ಆಪ್ಷನ್ ಸಿ ಅನುಚ್ಛೇದ 72 ಭಾಗ 5, ಆಪ್ಷನ್ ಡಿ ಅನುಚ್ಛೇದ 74 ಭಾಗ 5. ಯಾವುದು ಸ್ನೇಹಿತರೆ ಇಲ್ಲಿ ಸರಿಯಾದ ಉತ್ತರ? ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಸಿ ಅನುಚ್ಛೇದ 72 ಭಾಗ 5. ಇಲ್ಲಿ ಸ್ನೇಹಿತರೆ, ಅನುಚ್ಛೇದ 70 ಯಾವುದರ ಬಗ್ಗೆ ಹೇಳ್ತದೆ ಅಂತ ಕೇಳಿದಾಗ, ಇತರ ಆಕಸ್ಮಿಕ ಸಂದರ್ಭಗಳಲ್ಲಿ ರಾಷ್ಟ್ರಪತಿಯ ಪ್ರಕಾರ್ಯಗಳ ನಿರ್ವಹಣೆ ಬಗ್ಗೆ ಹೇಳ್ತದೆ. ಈ ವಿಧಿಯ ಪ್ರಕಾರ ಸಂವಿಧಾನದ 5ನೇ ಭಾಗದಲ್ಲಿರುವ ರಾಷ್ಟ್ರಪತಿಗಳ ಕಾರ್ಯಕ್ಕೆ ಸಂಬಂಧಿಸಿದಂತೆ ಸಂಸತ್ತು ಆಕಸ್ಮಿಕ ಸಂದರ್ಭದಲ್ಲಿ ಉಪವಿಧಿಗಳನ್ನು ಸೇರ್ಪಡೆ ಮಾಡಬಹುದಾಗಿದೆ ಅಂತ ಹೇಳ್ತದ. ಯಾವ ವಿಧಿ? 70ನೇ ವಿಧಿ. ಇನ್ನು 71ನೇ ವಿಧಿ ಏನು ಹೇಳ್ತದ? 71ನೇ ವಿಧಿ ಏನು ಹೇಳ್ತದೆ ಅಂತ ಕೇಳಿದಾಗ, 71ನೇ ವಿಧಿಯು ರಾಷ್ಟ್ರಪತಿಯ ಅಥವಾ ಉಪರಾಷ್ಟ್ರಪತಿಯ ಚುನಾವಣೆಗೆ ಸಂಬಂಧಿಸಿರುವಂತಹ ಅಥವಾ ಸೇರಿದ ವಿಷಯಗಳ ಬಗ್ಗೆ ಹೇಳ್ತದ. ಈ ವಿಧಿಯ ಪ್ರಕಾರ ರಾಷ್ಟ್ರಪತಿ ಅಥವಾ ಉಪರಾಷ್ಟ್ರಪತಿಯು ಚುನಾವಣೆಗೆ ಸಂಬಂಧಿಸಿದಂತೆ ಸಂದೇಹ ಇಲ್ಲವೇ ವಿವಾದ ಉಂಟಾದರೆ ಸುಪ್ರೀಂ ಕೋರ್ಟ್ ತೆಗೆದುಕೊಳ್ಳುವ ತೀರ್ಮಾನವೇ ಅಂತಿಮವಾಗಿರುತ್ತದೆ ಅಂತ ಹೇಳ್ತದ. ಯಾವ ವಿಧಿ? 71ನೇ ವಿಧಿ. ಇನ್ನು 72ನೇ ವಿಧಿ ಹೇಳ್ತದ. ಏನು ಹೇಳ್ತದೆ 72ನೇ ವಿಧಿ? ಕೆಲವು ಪ್ರಕರಣಗಳಲ್ಲಿ ಕ್ಷಮಾದಾನ ಮುಂತಾದವುಗಳನ್ನು ಮಾಡಲು, ಶಿಕ್ಷೆಯನ್ನು ಅಮಾನತಿನಲ್ಲಿಡಲು, ಮಾಫಿ ಅಥವಾ ಪರಿವರ್ತನೆ ಮಾಡಲು ರಾಷ್ಟ್ರಪತಿಯವರ ಅಧಿಕಾರವಿರುತ್ತದೆ. ಈ ವಿಧಿಯ ಅನ್ವಯ ರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟ್ ಅಥವಾ ರಾಜ್ಯ ಹೈಕೋರ್ಟ್ಗಳು ದೇಶದ ಯಾವುದೇ ವ್ಯಕ್ತಿಗೆ ತಪ್ಪಿತಸ್ಥನೆಂದು ಜೀವಾವಧಿ ಶಿಕ್ಷೆ, ಮರಣದಂಡನೆ ಅಥವಾ ಇನ್ನಾವುದೇ ತೆರನಾದಂಥ ಶಿಕ್ಷೆ ವಿಧಿಸಿದ್ದಾದರೆ ರಾಷ್ಟ್ರಪತಿ ಶಿಕ್ಷೆಯನ್ನು ಕಡಿಮೆಗೊಳಿಸಬಹುದು. ರಾಷ್ಟ್ರಪತಿ ಆ ಶಿಕ್ಷೆಯನ್ನು ಕಡಿಮೆಗೊಳಿಸಬಹುದು, ಇಲ್ಲವೇ ಸ್ಥಿರಗೊಳಿಸುವ ಅಧಿಕಾರವನ್ನು ಹೊಂದಿರುವಂಥದ್ದು. ಇನ್ನು 73ನೇ ವಿಧಿ ಯಾವುದರ ಬಗ್ಗೆ ಹೇಳ್ತದ? 73ನೇ ವಿಧಿ ಹೇಳ್ತದ ಒಕ್ಕೂಟದ ಕಾರ್ಯಾಂಗದ ಅಧಿಕಾರದ ವ್ಯಾಪ್ತಿಯ ಬಗ್ಗೆ ಹೇಳ್ತದ. 73ನೇ ವಿಧಿ ಒಕ್ಕೂಟದ ಕಾರ್ಯಾಂಗದ ಅಧಿಕಾರದ ವ್ಯಾಪ್ತಿಯ ಬಗ್ಗೆ ಹೇಳ್ತದ. ಇನ್ನು 74ನೇ ವಿಧಿ ಯಾವ ವಿಧಿ? 74ನೇ ವಿಧಿ ಯಾವುದರ ಬಗ್ಗೆ ಹೇಳ್ತದ? ಇದು ರಾಷ್ಟ್ರಪತಿಗೆ ನೆರವು ಮತ್ತು ಸಲಹೆ ನೀಡಲು ಮಂತ್ರಿಮಂಡಲ ಇರಬೇಕಂತ ಹೇಳ್ತದ. ಯಾವ ವಿಧಿ? 74ನೇ ವಿಧಿ.
ನೆಕ್ಸ್ಟ್ ಸ್ನೇಹಿತರೆ, 10ನೇ ಪ್ರಶ್ನೆ ಹೀಗಿದೆ. ಭಾರತೀಯ ಸಂವಿಧಾನವನ್ನು ಅರೆ ಒಕ್ಕೂಟ ಎಂದು ವರ್ಣಿಸಿದವರು ಯಾರು? Option A Jennings, option B K C Wheare, option C Morris Jones, option D doctor B R Ambedkar. ಯಾರು ಸ್ನೇಹಿತರೆ ಭಾರತೀಯ ಸಂವಿಧಾನವನ್ನು ಅರೆ ಒಕ್ಕೂಟ ಎಂದು ವರ್ಣಿಸಿದವರು? ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಬಿ KC Wheare. Bharat ಸಂವಿಧಾನವು ಸಂಯುಕ್ತ ಪದ್ಧತಿಯ ಸಂವಿಧಾನವಾಗಿದೆ. ಭಾರತ ಸಂವಿಧಾನ ಇದೊಂದು ಸಂಯುಕ್ತ ಪದ್ಧತಿಯ ಸಂವಿಧಾನವಾಗಿದೆ. ಅಂದರೆ ಕೇಂದ್ರ ಮತ್ತು ರಾಜ್ಯಗಳೆರಡೂ ಆಡಳಿತ ನಡೆಸುವಂತಹ ಆಡಳಿತವಾಗಿದೆ. ಆದರೆ ಕೆಲವೊಂದು ಅಂಶಗಳಲ್ಲಿ ಕೇಂದ್ರವೇ ಪ್ರಬಲವಾಗಿರುತ್ತದೆ ಎಂದು ಯಾರು ಹೇಳ್ತಾರೆ ಅಂತ ಕೇಳಿದಾಗ KC Wheare ಅವರು ಹೇಳ್ತಾರೆ. ಹಾಗಾಗಿ ಭಾರತವು ಅರೆ ಸಂಯುಕ್ತ ಪದ್ಧತಿ ಎಂದು ಇವರು ಹೇಳ್ತಾರೆ. ಯಾರು? KC Wheare. Next ಸ್ನೇಹಿತರೆ, 11ನೇ ಪ್ರಶ್ನೆ ಹೇಗಿದೆ. GNP ಅಳೆಯುವುದು. GNP ಅಂದ್ರೆ ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್, ಅಂದರೆ ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಳೆಯುವುದು. ಆಪ್ಷನ್ ಎ ಒಂದು ದೇಶದ ನಿವಾಸಿಗಳು ಕೋರಿರುವ ಒಟ್ಟು ದೇಶೀಯ ಮತ್ತು ವಿದೇಶಿ ಉತ್ಪನ್ನ. ಆಪ್ಷನ್ ಬಿ ಒಂದು ದೇಶದ ನಿವಾಸಿಗಳು ಕೋರಿರುವ ಒಟ್ಟು ದೇಶೀಯ ಉತ್ಪನ್ನ. ಆಪ್ಷನ್ ಸಿ ಒಂದು ದೇಶದ ನಿವಾಸಿಗಳು ಕೋರಿರುವ ಒಟ್ಟು ವಿದೇಶಿ ಉತ್ಪನ್ನ. ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಯಾವುದು ಸ್ನೇಹಿತರೆ GNP ಅಳೆಯುವುದು? ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಎ ಒಂದು ದೇಶದ ನಿವಾಸಿಗಳು ಕೋರಿರುವ ಒಟ್ಟು ದೇಶೀಯ ಮತ್ತು ವಿದೇಶಿಯ ಉತ್ಪನ್ನ. ಒಟ್ಟು ರಾಷ್ಟ್ರೀಯ ಉತ್ಪನ್ನವು ರಾಷ್ಟ್ರೀಯ ಆದಾಯದ ಪರಿಕಲ್ಪನೆಗಳಲ್ಲಿ ಬಹಳಷ್ಟು ಮುಖ್ಯವಾದದ್ದು. ಒಂದು ರಾಷ್ಟ್ರದಲ್ಲಿ ಒಂದು ವರ್ಷದಲ್ಲಿ ಉತ್ಪಾದನೆಯಾದ ಎಲ್ಲ ಸರಕು ಮತ್ತು ಸೇವೆಗಳ ಮಾರುಕಟ್ಟೆಯ ಮೌಲ್ಯವು ಒಟ್ಟು ರಾಷ್ಟ್ರೀಯ ಉತ್ಪನ್ನವಾಗಿರುವಂಥದ್ದು. ನೆಕ್ಸ್ಟ್ 12ನೇ ಪ್ರಶ್ನೆ ಹೀಗಿದೆ. ಭಾರತೀಯ ಅಟಾರ್ನಿ ಜನರಲ್ ಅನ್ನು ಯಾರು ನೇಮಿಸುತ್ತಾರೆ? ಆಪ್ಷನ್ ಎ ಪ್ರಧಾನಮಂತ್ರಿ, ಆಪ್ಷನ್ ಬಿ ಲೋಕಸಭೆ, ಆಪ್ಷನ್ ಸಿ ರಾಷ್ಟ್ರಪತಿ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಯಾವುದು ಸ್ನೇಹಿತರೆ ಇಲ್ಲಿ ಸರಿಯಾದ ಉತ್ತರ? ಇಲ್ಲಿ ಸರಿಯಾದ ಉತ್ತರ ರಾಷ್ಟ್ರಪತಿಗಳು. ರಾಷ್ಟ್ರಪತಿಗಳು ಸಂವಿಧಾನ 76ನೇ ವಿಧಿ ಅನ್ವಯ, ಎಷ್ಟನೇ ವಿಧಿ ಅನ್ವಯ? ಸಂವಿಧಾನದ 76ನೇ ವಿಧಿ ಅನ್ವಯ ಅಟಾರ್ನಿ ಜನರನ್ನು ನೇಮಿಸ್ತಾರೆ. ಇವರು ಭಾರತ ಸರ್ಕಾರದ ಅತ್ಯುನ್ನತ ಕಾನೂನು ಅಧಿಕಾರಿಯಾಗಿರುವಂಥವರು. ಅಟಾರ್ನಿ ಜನರಲ್ ಇವರು ಭಾರತ ಸರ್ಕಾರದ ಅತ್ಯುನ್ನತ ಕಾನೂನು ಅಧಿಕಾರಿ. ಇವರು ಸಂಸತ್ ಸದಸ್ಯನಲ್ಲದಿದ್ದರೂ ಕೂಡ ಸಂಸತ್ ಅಧಿವೇಶನದಲ್ಲಿ ಭಾಗವಹಿಸುವ, ಮಾತನಾಡುವ ಅಧಿಕಾರ ಹೊಂದಿರುವ ಏಕೈಕ ಅಧಿಕಾರಿಯಾಗಿದ್ದಾರೆ. ಇವರನ್ನು ರಾಷ್ಟ್ರಪತಿಗಳು ನೇಮಿಸ್ತಾರೆ. ನೆಕ್ಸ್ಟ್ ಸ್ನೇಹಿತರೆ, 13ನೇ ಪ್ರಶ್ನೆ ಹೇಗಿದೆ. ಕೆಳಗಿನ ಪಟ್ಟಿಯಲ್ಲಿ ಯಾವುದು ಹಲವು ವಿರಳ ಖನಿಜಗಳ ಹೇರಳ ನಿಕ್ಷೇಪಗಳಿಗೆ ನಿರ್ದಿಷ್ಟವಾಗಿ ಖ್ಯಾತವಾಗಿದೆ? Option A Dakshina Africa, option B New Zealand, option C Mexico, option D Dakshina America. ಯಾವುದು ಸ್ನೇಹಿತರೆ?
ಹಲವು ವಿರಳ ಖನಿಜಗಳ ಹೇರಳ ನಿಕ್ಷೇಪಗಳಿಗೆ ನಿರ್ದಿಷ್ಟವಾಗಿ ಖ್ಯಾತವಾಗಿರುವಂಥ ರಾಷ್ಟ್ರ ಯಾವುದು? ಇಲ್ಲಿ ಸರಿಯಾದ ಉತ್ತರ ದಕ್ಷಿಣ ಆಫ್ರಿಕಾ. ಯಾವುದು? ದಕ್ಷಿಣ ಆಫ್ರಿಕಾ. ಆಫ್ರಿಕಾ ಖಂಡದ ಪ್ರಮುಖ ದೇಶಗಳಲ್ಲೇ ದಕ್ಷಿಣ ಆಫ್ರಿಕಾ ಕೂಡ ಒಂದು ಪ್ರಮುಖವಾದ ರಾಷ್ಟ್ರ. ಇದರ ರಾಜಧಾನಿಗಳನ್ನು ನೋಡೋದಾದ್ರೆ ಈ ದಕ್ಷಿಣ ಆಫ್ರಿಕಾದ ರಾಜಧಾನಿಗಳು ಯಾವುವು ಅಂತ ಕೇಳಿದಾಗ, ಒಂದು ಕಾರ್ಯಾಂಗದ ರಾಜಧಾನಿ ಪ್ರಿಟೋರಿಯಾ, ಇನ್ನು ಶಾಸಕಾಂಗದ ರಾಜಧಾನಿ ಕೇಪ್ ಟೌನ್, ಇನ್ನು ನ್ಯಾಯಾಂಗದ ರಾಜಧಾನಿ ಬ್ಲೋಮ್ ಫೌಂಟೇನ್. ಈ ದಕ್ಷಿಣ ಆಫ್ರಿಕಾದ ಅತ್ಯಂತ ದೊಡ್ಡ ನಗರ ಯಾವುದು? ಜೋಹಾನ್ಸ್ಬರ್ಗ್. ಯಾವುದು? ಜೋಹಾನ್ಸ್ಬರ್ಗ್. ನೆಕ್ಸ್ಟ್, ಅವುಗಳಲ್ಲಿ ಯಾವುದು ತೆರಿಗೆೇತರ ಆದಾಯವಲ್ಲ? ಆಪ್ಷನ್ ಎ ಬಡ್ಡಿ ತೆರಿಗೆ, ಆಪ್ಷನ್ ಬಿ ಲಾಭಾಂಶಗಳು ಮತ್ತು ಲಾಭಗಳು, ಆಪ್ಷನ್ ಸಿ ಬಾಹ್ಯ ಅನುದಾನಗಳು, ಆಪ್ಷನ್ ಡಿ ಬಡ್ಡಿ ಸ್ವೀಕೃತಿಗಳು ಅಥವಾ ಗಳಿಕೆಗಳು. ಯಾವುದು ಸ್ನೇಹಿತರೆ ಇಲ್ಲಿ ತೆರಿಗೆೇತರ ಆದಾಯವಲ್ಲ? ಇಲ್ಲಿ ಸರಿಯಾದ ಉತ್ತರ ಬಾಹ್ಯ ಅನುದಾನಗಳು. ಇವು ತೆರಿಗೆೇತರ ಆದಾಯವಲ್ಲ. ನಾವು ತೆರಿಗೆೇತರ ಆದಾಯಗಳು ಯಾವುವು ಅಂತ ನೋಡೋದಾದ್ರೆ ಸಾಲ ಮುಂಗಡಗಳು, ಇತರೆ ಸಾಮಾಜಿಕ ಸಂಸ್ಥೆಗಳಿಂದ ಪಡೆದ ಬಡ್ಡಿ ಆಗಿರ್ಬೋದು, ಸ್ವೀಕೃತಿ ಆಗಿರ್ಬೋದು, ಸಾರ್ವಜನಿಕ ಉದ್ಯಮ ಸಂಸ್ಥೆಗಳ ಲಾಭಾಂಶ, ಲಾಭಗಳು, ನೋಟುಗಳ ಮುದ್ರಣ ಆಗಿರ್ಬೋದು, ಟಂಕಸಾಲೆಗಳ ಆದಾಯ, ಶುಲ್ಕ, ಜುಲ್ಮಾನೆ, ಇವೆಲ್ಲವೂ ಕೂಡ ತೆರಿಗೆೇತರ ಆದಾಯದ ಮೂಲಗಳು. ನೆಕ್ಸ್ಟ್ ಸ್ನೇಹಿತರೆ, 16ನೇ ಪ್ರಶ್ನೆ ಹೇಗಿದೆ? ಉದಾರವಾದಿ ರಾಜಕೀಯ ಪಕ್ಷಗಳ ಗುರಿ ಡ್ಯಾಶ್ ಆಗಿರುತ್ತದೆ. ಆಪ್ಷನ್ ಸಿ ಅಸ್ತಿತ್ವದಲ್ಲಿರುವ ಸಂಸ್ಥೆಗಳ ಸುಧಾರಣೆ, ಆಪ್ಷನ್ ಬಿ ಅಸ್ತಿತ್ವದಲ್ಲಿರುವ ಸಂಸ್ಥೆಗಳನ್ನು ಕಿತ್ತೆಸೆದು ಹೊಸ ವ್ಯವಸ್ಥೆ ಸ್ಥಾಪಿಸುವುದು, ಆಪ್ಷನ್ ಸಿ ಯಥಾಸ್ಥಿತಿಯಲ್ಲಿ ನಂಬಿಕೆ ನೀಡುವುದು, ಆಪ್ಷನ್ ಡಿ ಹಳೆಯ ಸಾಮಾಜಿಕ ಆರ್ಥಿಕ ರಾಜಕೀಯ ಸಂಸ್ಥೆಗಳಿಗೆ ಜೋತು ಬೀಳುವುದು. ಯಾವುದು ಸ್ನೇಹಿತರೆ ಇಲ್ಲಿ ಸರಿಯಾದ ಉತ್ತರ? ಉದಾರವಾದಿ ರಾಜಕೀಯ ಪಕ್ಷಗಳ ಗುರಿ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಎ. Options A. ಉದಾರವಾದಿ ರಾಜಕೀಯ ಪಕ್ಷಗಳು ಒಂದು ವಿಧದ ರಾಜಕೀಯ ಪಕ್ಷಗಳಾಗಿರುವಂಥವು. ಸರ್ಕಾರವು ತನಗೆ ಲಭ್ಯ ಇರುವ ಸಂಪನ್ಮೂಲ ಮೂಲಗಳನ್ನೇನಪ್ಪ ಅಂದ್ರೆ ಅಧಿಕಾರವನ್ನು ಬಳಸಿ ಹೊಸ ಸಾಮಾಜಿಕ ವ್ಯವಸ್ಥೆಗಳನ್ನು ಹೊಸ ವಿಧಾನಗಳಲ್ಲಿ ಸುಧಾರಿಸ್ತದೆ. ಗಮನ ಹರಿಸುವ ದಿಕ್ಕಿನಲ್ಲಿ ತನ್ನ ಗುರಿಯನ್ನು ಹೊಂದಿರುವಂಥವು. ಈಗಾಗಲೇ ಅಸ್ತಿತ್ವದಲ್ಲಿರುವ ಸಂಸ್ಥೆಗಳನ್ನು ಸುಧಾರಣೆ ಮಾಡುವುದು ಇವುಗಳ ಪ್ರಮುಖ ಗುರಿಯಾಗಿರುವಂಥದ್ದು. ನೆಕ್ಸ್ಟ್, 17ನೇ ಪ್ರಶ್ನೆ ಹೇಗಿದೆ? ಜೈಡ್ ಋತುಮಾನದಲ್ಲಿ ಬೆಳೆಯುವ ಒಂದು ಬೆಳೆ. ಆಪ್ಷನ್ ಎ ಕಲ್ಲಂಗಡಿ, ಆಪ್ಷನ್ ಬಿ ಸೋಯಾಬೀನ್ ಅವರೆ, ಆಪ್ಷನ್ ಸಿ ಜೋಳ, ಆಪ್ಷನ್ ಡಿ ಸೆಣಬು. ಯಾವುದು ಸ್ನೇಹಿತರೆ ಇದರಲ್ಲಿ ಜೈಡ್ ಬೆಳೆ? ಸರಿಯಾದ ಉತ್ತರ ಆಪ್ಷನ್ಸ್ ಎ ಕಲ್ಲಂಗಡಿ.
ಆಹಾರದ ಬೆಳೆಗಳನ್ನು ಅವುಗಳನ್ನು ಬೆಳೆಯುವ ಅಥವಾ ಕೊಯ್ಲು ಮಾಡುವ ಋತುಮಾನಗನುಗುಣವಾಗಿ ಎರಡು ಗುಂಪುಗಳಾಗಿ ನಾವು ವರ್ಗೀಕರಿಸ್ತೀವಿ. ಒಂದು ಖಾರಿಫ್ ಬೆಳೆಗಳು, ಇನ್ನೊಂದು ರಬಿ ಬೆಳೆಗಳು, ಮತ್ತು ಬೇಸಿಗೆಯಲ್ಲಿ ಬೆಳೆಗಳನ್ನು ಬೆಳೆಯುವಂಥದ್ದು ಜೈಡ್ ಬೆಳೆಗಳು. ಮೂರು ವಿಧಗಳಾಗಿ ನಾವು ವಿಂಗಡಣೆ ಮಾಡ್ತೀವಿ. ಖಾರಿಫ್ ಬೆಳೆಗಳು ಯಾವುವು ಅಂತ ಕೇಳಿದಾಗ, ಖಾರಿಫ್ ಬೆಳೆಗಳು ಯಾವುವು? ಭತ್ತ, ಬೇಳೆಕಾಳುಗಳು, ಸೋಯಾ ಅವರೆ, ಕಬ್ಬು, ಶೇಂಗಾ, ಹತ್ತಿ ಇತ್ಯಾದಿ. ಇನ್ನು ರಬಿ ಬೆಳೆಗಳು ಯಾವುವು ಅಂತ ಕೇಳಿದಾಗ ಗೋಧಿ, ಓಟ್ಸ್, ಸಾಸಿವೆ, ಬಾದಾಮಿ, ಬ್ರಾಕೋಲಿ. ಇನ್ನು ಜೈಡ್ ಬೆಳೆಗಳು ಯಾವುವು ಅಂತ ಕೇಳಿದಾಗ ಸೌತೆಕಾಯಿ, ಕಲ್ಲಂಗಡಿ, ಹಾಗಲಕಾಯಿ ಮತ್ತು ಇಟಿಸಿ. ಓಕೆ ಸ್ನೇಹಿತರೆ, 18ನೇ ಪ್ರಶ್ನೆ ಹೇಗಿದೆ? ಅಲಹಾಬಾದ್ ಸ್ತಂಭ ಶಾಸನವು ಸಮುದ್ರಗುಪ್ತನ ದಿಗ್ವಿಜಯಕ್ಕೆ ಹೆಸರುವಾಸಿಯಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಆಪ್ಷನ್ ಎ, ಅವನು ಕಾಮರೂಪ, ಸಮತಟ ಮುಂತಾದ ಗಡಿರಾಜರುಗಳು ವಿನಯಪೂರ್ವಕವಾಗಿ ಗೌರವ ಸಲ್ಲಿಕೆ ಕಪ್ಪು ಕಾಣಿಕೆಗಳನ್ನು ಅವರಿಗೆ ನೀಡುವಂತೆ ಮಾತನಾಡ್ತಾನೆ. ಆಪ್ಷನ್ ಬಿ, ಶಕರನ್ನು ಮತ್ತು ಮರುಂಡರನ್ನು ಯುದ್ಧದಿಂದ ಹೊರಹಾಕ್ತಾನೆ. ಆಪ್ಷನ್ ಸಿ, ಪಾಲಕ ಕೊಟ್ಟೂರ ಮತ್ತು ಅವಮುಕ್ತದ ರಾಜರನ್ನು ಸೋಲಿಸಿ ಸೆರೆ ಹಿಡಿದು ನಂತರ ಬಿಡುಗಡೆ ಮಾಡ್ತಾನೆ. ಆಪ್ಷನ್ ಡಿ, ಯೋಧೇಯ, ಮಾಂದ್ರಕ ಮತ್ತು ಮಾಳವರನ್ನು ನಿರ್ಮೂಲನೆ ಮಾಡ್ತಾನೆ. ಈ ಹೇಳಿಕೆಗಳಲ್ಲಿ ಯಾವ ಯಾವ ಹೇಳಿಕೆಗಳು ಸರಿಯಾಗಿರುವಂಥವು ನೋಡ್ರಿ. ಆಪ್ಷನ್ಸ್ ಕೊಟ್ಟಾನ ಕೆಳಗೆ ಕೆಳಗೆ ನೀಡಲಾದ ಆಯ್ಕೆಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ. ಆಪ್ಷನ್ ಎ ಎ ಮತ್ತು ಸಿ ಮಾತ್ರ, ಆಪ್ಷನ್ ಬಿ ಬಿ ಮತ್ತು ಡಿ ಮಾತ್ರ, ಆಪ್ಷನ್ ಸಿ ಎ ಬಿ ಡಿ ಮಾತ್ರ, ಆಪ್ಷನ್ ಡಿ ಬಿ ಸಿ ಡಿ ಮಾತ್ರ. ಯಾವುದು ಇರ್ಬೋದು ಇದರಲ್ಲಿ ಸರಿಯಾದ ಉತ್ತರ? ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಎ, ಎ ಮತ್ತು ಸಿ ಮಾತ್ರ. ಅವನು ಕಾಮರೂಪ, ಸಮತಟ ಮುಂತಾದ ಗಡಿರಾಜರುಗಳ ವಿನಯಪೂರ್ವಕವಾಗಿ ಗೌರವ ಸಲ್ಲಿಸಿ ಕಪ್ಪು ಕಾಣಿಕೆಗಳನ್ನು ಅವರಿಗೆ ನೀಡುವಂತೆ ಮಾತನಾಡ್ತಾನೆ. ಇನ್ನು ಪಾಲಕ ಕೊಟ್ಟೂರು ಅವಮುಕ್ತ ರಾಜರನ್ನು ಸೋಲಿಸಿ ಸೆರೆ ಹಿಡಿದು ನಂತರ ಬಿಡುಗಡೆ ಮಾಡ್ತಾರೆ. ನೆಕ್ಸ್ಟ್ ಸ್ನೇಹಿತರೆ, 19ನೇ ಪ್ರಶ್ನೆ ಹೇಗಿದೆ? ಕರ್ನಾಟಕದ ಕೆಳಗಿನ ಯಾವ ಜಿಲ್ಲೆಯು ಈಶಾನ್ಯ ಸಂಕ್ರಮಣ ವಲಯದಲ್ಲಿ ಸ್ಥಿತವಾಗಿದೆ? ಆಪ್ಷನ್ ಎ ಕಲಬುರಗಿ ಮತ್ತು ಯಾದಗಿರಿ, ಆಪ್ಷನ್ ಬಿ ಬೀದರ್ ಮತ್ತು ಕಲಬುರಗಿ, ಆಪ್ಷನ್ ಸಿ ಯಾದಗಿರಿ ಮತ್ತು ರಾಯಚೂರು, ಆಪ್ಷನ್ ಡಿ ರಾಯಚೂರು ಮತ್ತು ಬೀದರ್. ಯಾವುದು ಸ್ನೇಹಿತರೆ ಇಲ್ಲಿ ಸರಿಯಾದ ಉತ್ತರ? ಕರ್ನಾಟಕದ ಈ ಕೆಳಗಿನ ಯಾವ ಜಿಲ್ಲೆಯು ಈಶಾನ್ಯ ಸಂಕ್ರಮಣ ವಲಯದಲ್ಲಿ ಸ್ಥಿತವಾಗಿರುವಂಥದ್ದು, ಅಂದರೆ ಈಶಾನ್ಯ ಭಾಗದಲ್ಲಿ ಕಂಡುಬರುವಂತಹ ಜಿಲ್ಲೆಗಳು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಬಿ.
ಬೀದರ್ ಮತ್ತು ಕಲಬುರಗಿ. ಕರ್ನಾಟಕದ ಬೀದರ್ ಮತ್ತು ಕಲಬುರಗಿ ಜಿಲ್ಲೆಗಳು ಈಶಾನ್ಯ ಸಂಕ್ರಮಣ ವಲಯದಲ್ಲಿ ಸ್ಥಿತವಾಗಿರುವಂಥದ್ದು. ಕರ್ನಾಟಕ ಈಶಾನ್ಯ ಭಾಗದಲ್ಲಿರುವಂಥ ಜಿಲ್ಲೆಗಳು ನೋಡುವುದಾದ್ರೆ ಒಂದು ಬೀದರ್, ಎರಡು ಕಲಬುರಗಿ, ಇನ್ನೊಂದು ಯಾದಗಿರಿ. ಇನ್ನು ದಕ್ಷಿಣ ಭಾಗದಲ್ಲಿ ಕಂಡುಬರುವಂಥ ಜಿಲ್ಲೆಗಳು ಹಾಸನ, ಮಂಡ್ಯ, ಮೈಸೂರು, ಕೊಡಗು. ಕರ್ನಾಟಕದ ಆಗ್ನೇಯ ಭಾಗದಲ್ಲಿರುವ ಜಿಲ್ಲೆಗಳು ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಮತ್ತು ರಾಮನಗರ. ಇನ್ನು ಕರ್ನಾಟಕದ ನೈಋತ್ಯ ಭಾಗದಲ್ಲಿರುವಂಥ ಜಿಲ್ಲೆಗಳು ಯಾವ ಅಂತ ಕೇಳಿದಾಗ ಉಡುಪಿ, ದಕ್ಷಿಣ ಕನ್ನಡ. ನೆಕ್ಸ್ಟ್ ಸ್ನೇಹಿತರೆ, ಇದು ಲಾಸ್ಟ್ ಪ್ರಶ್ನೆ. ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆಯು ಡ್ಯಾಶ್ಗೆ ಸಂಬಂಧಿಸಿದೆ. ಆಪ್ಷನ್ ಎ, ವಾಣಿಜ್ಯ ಬ್ಯಾಂಕುಗಳಿಂದ ಸರ್ಕಾರಿ ಬಾಂಡುಗಳ ಮಾರುವಿಕೆ ಅಥವಾ ಕೊಳ್ಳುವಿಕೆಯು RBIನ ಕ್ರಿಯೆಗೆ. ಆಪ್ಷನ್ಸ್ ಬಿ, ಸರ್ಕಾರಿ ಬಾಂಡುಗಳ ಮಾರುವಿಕೆ ಅಥವಾ ಕೊಳ್ಳುವಿಕೆಯ ಸೆಬಿ ಕ್ರಿಯೆ. ಆಪ್ಷನ್ ಸಿ, ಮುಕ್ತ ಮಾರುಕಟ್ಟೆಯಲ್ಲಿ ಉತ್ಪನ್ನಗಳನ್ನು ಕೊಳ್ಳುವಿಕೆ ಮತ್ತು ಮಾರುವಿಕೆಗೆ. ಆಪ್ಷನ್ ಡಿ, ಮೇಲಿನ ಯಾವುದೂ ಅಲ್ಲ. ಯಾವುದು ಸ್ನೇಹಿತರೆ ಇಲ್ಲಿ ಸರಿಯಾದ ಉತ್ತರ? ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ ಯಾವುದಕ್ಕೆ ಸಂಬಂಧಿಸಿದೆ? ಯಾವುದಕ್ಕೆ ಅಂತ ಕೇಳಿದಾಗ RBIಗೆ ಸಂಬಂಧಿಸಿರುವಂಥದ್ದು ಇದು. ವಾಣಿಜ್ಯ ಬ್ಯಾಂಕುಗಳಿಂದ ಸರ್ಕಾರಿ ಬಾಂಡುಗಳ ಮಾರುವಿಕೆ ಮತ್ತು ಕೊಳ್ಳುವಿಕೆಗೆ ಇದು RBIನ ಕ್ರಿಯೆಯಾಗಿರುವಂಥದ್ದು. RBIನ ಹಣಕಾಸು ನೀತಿ ಸಾಧನಗಳಲ್ಲಿ ಎರಡು ವಿಧಗಳಲ್ಲಿ ನಾವು ವಿಂಗಡಣೆ ಮಾಡ್ತೀವಿ. ಒಂದು ಪರಿಮಾಣಾತ್ಮಕ ಸಾಧನಗಳು, ಇನ್ನೊಂದು ಗುಣಾತ್ಮಕ ಸಾಧನಗಳು. ಪರಿಮಾಣಾತ್ಮಕ ಸಾಧನಗಳಲ್ಲಿ ಎರಡು ಬರ್ತವೆ, ಒಂದು ಮೂರು ಬರ್ತವೆ ರೀ. ಪರಿಮಾಣಾತ್ಮಕ ಸಾಧನಗಳಲ್ಲಿ ಮೂರು ಅಂಶಗಳು ಬರ್ತವೆ. ಒಂದು ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ, ಎರಡು ನಗದು ಮೀಸಲು ಅನುಪಾತ, ಮೂರು ಶಾಸನಬದ್ಧ ದ್ರವ್ಯತೆ ಅನುಪಾತ ಬರ್ತವೆ. ಇನ್ನು ಗುಣಾತ್ಮಕ ಸಾಧನಗಳಲ್ಲಿ ಎಷ್ಟು ಅಂತ ಕೇಳಿದಾಗ ಆರು ಬರ್ತವೆ. ಆರು ಯಾವ ಅಂತ ಕೇಳಿದಾಗ ಅಂಚಿನ ಅಗತ್ಯದ ನಿರ್ಧಾರಕ, ಎರಡು ಅನುಭೋಗದ ಸಾಲದ ನಿಯಂತ್ರಣ, ಸಾರಿ, ಅನುಭೋಗದ ಸಾಲದ ನಿಯಂತ್ರಣ, ಮೂರು ನಿರ್ದೇಶನದ ಮೂಲ. ಸ್ನೇಹಿತರೆ, ಇಲ್ಲಿ ಗುಣಾತ್ಮಕ ಸಾಧನಗಳು ಯಾವುವು ಅಂತ ಕೇಳಿದಾಗ ಅಂಚಿನ ಅಗತ್ಯದ ನಿರ್ಧಾರಕ, ಅನುಭೋಗದ ಸಾಲದ ನಿಯಂತ್ರಣ, ಮೂರು ನಿರ್ದೇಶನದ ಮೂಲಕ ನಿಯಂತ್ರಣ, ನಾಲ್ಕು ನೇರ ಕ್ರಮ, ಐದು ನೈತಿಕ ಒತ್ತಡ, ಆರು ಪ್ರಚಾರ. ಇದಿಷ್ಟು ಸ್ನೇಹಿತರೆ ಇವತ್ತಿನ 20 ಪ್ರಶ್ನೆಗಳ ವಿಶ್ಲೇಷಣೆ. ನಾವು ನಾಳೆ ದಿನ ಪಾರ್ಟ್ 3 ವಿಡಿಯೋವನ್ನು ತರ್ತೇವೆ. ತಮಗೆ ಈ ಕ್ಲಾಸ್ ಹೇಗೆ ಅನಿಸ್ತದೆ ಎಂಬುದನ್ನು ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಓಕೆ, thank you ಸ್ನೇಹಿತರೆ ಕ್ಲಾಸ್ ವೀಕ್ಷಣೆ ಮಾಡಿದ್ದಕ್ಕೆ.